1972ರಲ್ಲಿ ಸ್ವಾತಂತ್ರ್ಯ ಬಂದ 25ನೇ ವರ್ಷಾಚರಣೆಯ ಸಂಭ್ರಮದಲ್ಲಿ ಬೃಹತ್ ಸಮ್ಮೇಳನಗಳನ್ನು ನಡೆಸೋದಕ್ಕೆ ದೆಹಲಿಯ ಪ್ರಗತಿ ಮೈದಾನವನ್ನು ನಿರ್ಮಿಸಲಾಗಿತ್ತು. ನಂತರದ ಎಷ್ಟೋ ದಶಕ ಪ್ರಗತಿ ಮೈದಾನ ಯಾವುದೇ ಪ್ರಗತಿಯನ್ನು ಕಾಣಲಿಲ್ಲ. ಆದರೆ 2017ರಲ್ಲಿ ಇದನ್ನು ಅಂತಾರಾಷ್ಟ್ರೀಯ ಗುಣಮಟ್ಟಕ್ಕೇರಿಸಿದ್ರು, ಹೊಸ ಕಾಯಕಲ್ಪವನ್ನು ನೀಡಿದರು. ಇದೇ ಜಾಗದಲ್ಲಿ ಕಳೆದ ವರ್ಷ G20 ಸಮಾವೇಶ ನಡೆದಿತ್ತು. ಹಾಗೆ ನೋಡಿದ್ರೆ ಕಾನ್ಫರೆನ್ಸ್ ಟೂರಿಸಂ ಜಗತ್ತಿನಾದ್ಯಂತ ಒಂದು ಬಹುದೊಡ್ಡ ಉದ್ಯಮವಾಗಿ ಬೆಳೆದು ನಿಂತಿದೆ. ಅದರ ಗಾತ್ರ ಅಂದಾಜು 25 ಲಕ್ಷ ಕೋಟಿ ರೂಪಾಯಿ ಅಂತ ಹೇಳಲಾಗತ್ತೆ. ಭಾರತದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಸಭಾಂಗಣಗಳ ಕೊರತೆಯ ಕಾರಣಕ್ಕಾಗಿ ಇದರಲ್ಲಿ ನಮ್ಮ ಪಾಲು ಅತ್ಯಂತ ಕಡಿಮೆ ಅಥವಾ ನಗಣ್ಯ ಅಂತಲೇ ಹೇಳಬಹುದು. ಈ ಕೊರತೆಯನ್ನು ನೀಗಲಿಕ್ಕಾಗಿಯೇ Bharat ಮಂಟಪಂ ನಿರ್ಮಿಸಲಾಗಿದೆ. ಜೊತೆಗೆ ಯಶೋಭೂಮಿ ಅನ್ನುವಂಥ ಇನ್ನೊಂದು ಸಭಾಂಗಣವು ನಿರ್ಮಾಣವಾಗಿದೆ. ಬರುವ ದಿನಗಳಲ್ಲಿ Bharat ಕಾನ್ಫರೆನ್ಸ್ ಟೂರಿಸಮಲ್ಲಿ ತನ್ನ ಛಾಪನ್ನು ಮೂಡಿಸೋದಕ್ಕೆ ತಯಾರಾಗ್ತಾ ಇದೆ. ಹೌದು, ನನ್ನ Bharat ಬದಲಾಗ್ತಾ ಇದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.